ಮೈ ತುಂಬಾ ಮದ ನೆತ್ತಿಗೇರಿಸಿಕೊಂಡಿದ್ದ ರಜತ್ ಸೆಂಟ್ರಲ್ ಜೈಲ್ಗೆ. ಕಂಡ ಕಂಡಲ್ಲಿ ದರ್ಪ ತೋರಿಸಿದ್ದ ರಜತ್ ಸೀದಾ ಜೈಲ್ಗೆ. ಗಾಂಚಲಿ ಕೊಬ್ಬು ತೋರಿಸಿದ್ದ ರಜತ್ ಬೇಲ್ ಅರ್ಜಿ ಕ್ಯಾನ್ಸಲ್ಲು. ಏಪ್ರಿಲ್ 29ರವರೆಗೂ ರಜತ್ಗೆ ಪರಪ್ಪನ ಅಗ್ರಹಾರವೇ ಗತಿ. ರಜತ್ ಮಾಡಿರೋ ಎಡವಟ್ಟುಗಳು ಒಂದಲ್ಲ ಎರಡಲ್ಲ. ರಜತ್ನ ಮೊದಲ ಎಡವಟ್ಟು ಏನ್ ಗೊತ್ತಾ? ಅವ್ರು ಮಾಡಿರೋ ಎಡವಟ್ಟು ಕೋರ್ಟ್ ಡೇಟ್ಗೆ ಹಾಜರಾಗಿಲ್ಲ. ಫಸ್ಟ್ ಎಡವಟ್ ಕೋರ್ಟ್ ಡೇಟ್ಗೆ ಹಾಜರಾಗಿಲ್ಲ. ಇನ್ನು ಎರಡನೇ ಎಡವಟ್ಟು ಕಂಡು ಕಂಡವ್ರಿಗೆ ರಜತ್ ಬೆದರಿಕೆ ಹಾಕಿರೋದು. ಮೂರನೇ ಎಡವಟ್ಟು ರಜತ್ ಮಾಡಿರೋದು ಏನ್ ಗೊತ್ತಾ? ಸಾಕ್ಷಿ ನಾಶ ಮಾಡಿ ಓಪನ್ ಟಾಕ್. ಹೌದ್ರಿ, ನಾನೇ ಮಾಡಿದ್ದು, ಏನ್ ಕಿತ್ಕೊಳಕ್ಕಾಗತ್ ಕಿತ್ಕೊಳ್ಳಿ ಅಂತ ಹೇಳಿರೋದು. 14 ದಿನಗಳ ಕಾಲ ದುರಂಕಾರಿ ರಜತ್ ಪರಪ್ಪನ ಅಗ್ರಹಾರಕ್ಕೆ ಠಾಣೆಗೆ ಹಾಜರಾಗದೆ ಊರೂರು ತಿರುಗ್ತಾ ಇದ್ದ ಪೊರ್ಕಿ ರಜತ್ ಕೇಳಿದ್ರೆ ಗದಗಲ್ಲಿದ್ದೀನಿ, ಬಳ್ಳಾರಿಲಿದ್ದೀನಿ, ಇನ್ನೆಲ್ಲೋ ಇದ್ದೀನಿ, ನಂಗೆ ಶೂಟಿಂಗು, ನಂಗೆ ತಲೆ ತುಂಬಾ ಬಿಸ್ನೆಸ್ ಬಂದಿದೆ. ಅಬಾ ಬಾ ಬಾ ಬಾ. ರಿಯಲ್ ಮಚ್ ನಾಶ ಮಾಡಿದ ಪ್ರಕರಣದಲ್ಲಿ ಪೊರ್ಕಿ ರಜತ್ ಜೈಲಿಗೆ. ಸಾಕ್ಷಿ ನಾಶದ ಕೇಸಲ್ಲಿ ವಿಚಾರಣೆಗೆ ಬಂದಿದ್ದ ವೇಳೆ ರಜತ್ ಅರೆಸ್ಟ್ ಮಾಡಿದ್ದಾರೆ. ಹೌದು, ಮಚ್ಚು ನಾಶ ಮಾಡಿದ್ದೇನೆ, ಏನ್ ಕಿತ್ಕೊಂತೀರಾ ಕಿತ್ಕೊಳ್ಳಿ ಅಂದಿದ್ದ ರಜತ್. ಅಸಲಿ ಮಚ್ಚು ಕಟ್ಟು ಮಾಡಿ ಮೋರಿಗೆ ಎಸೆದಿದ್ದಂತಹ ರಜತ್, ನನ್ಗೆ ಪೊಲೀಸರು ಏನು ಮಾಡಕ್ಕಾಗಲ್ಲ ಅಂತ ಹೇಳಿರೋ ಫೈಬರ್ ರಜತ್, ಪೊರ್ಕಿ ರಜತ್ ಬಂಧಿಸಿ ಜೈಲಿಗಟ್ಟಿದ ಬಸವೇಶ್ವರ ನಗರ ಪೊಲೀಸರು. ವಾರ್ನಿಂಗ್ ಕೊಟ್ರು ಬುದ್ಧಿ ಕಲಿಯದ ರಜತ್ಗೆ ಈಗ ಜೈಲೇ ಗತಿ. ಛೇ ಪಾಪ, ಒಂಚೂರು ತೋರಿಸಿ. ಆ ಸ್ಟೇಷನ್ ಇಂದ ಫಸ್ಟ್ ಮೆಡಿಕಲ್ ಚೆಕಪ್ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ನೀವು, ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇರ್ಬೋದು. ಇವ್ರನ್ನ ಏನ್ ತಲೆ ತಗಸ್ಕೊಂಡು ಹೋಗ್ತಾವನ. ಅಬಾ ಬಾ ಬಾ ಬಾ. ಮೆಡಿಕಲ್ ಟೆಸ್ಟಿಗೆ ಕರ್ಕೊಂಡು ಹೋಗ್ತಾ ಇರೋದು. ಮೆಡಿಕಲ್ ಟೆಸ್ಟ್ ನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ತಿರ್ಪೆ ಶೋಕಿಗೇನು ಕಮ್ಮಿ ಇಲ್ಲ ರಜತ್ಗೆ. ಇದೇ ತರ ಶೋಕಿ ಮಾಡಿ ಮಾಡಿನೇ ಜೈಲು. ಈಗ ಜೈಲೂಟ. ಇವತ್ತೇನಪ್ಪ ಮುದ್ದೆ ಫಸ್ಟ್ ಡೇ ಜೈಲಲ್ಲಿ ಏನ್ ಮಾಡ್ತಾರೆ? PCR ಅವ್ರು ಹೇಳ್ಬೇಕು ನಂಗೆ. ಮುದ್ದೆ ಏನಾದ್ರು ಸಾಂಬಾರು ಏನೋ ಮಾಡ್ತಾರಲ್ಲ, ಕರೆಕ್ಟು. ಹಾ, ಮುದ್ದೆ ಯಾವ್ದೋ ಒಂದು ಸಾರು ಮಾಡಿರ್ತಾರೆ, ಮುದ್ದೆನೆ. ಹಾ, ಜೈಲಲ್ಲಿ. ಹಾ ನೋಡಿ, ರಾಗಿ ಮುದ್ದೆನೆ ಗತಿ ಇವತ್ತು ಸಂಜೆ. ಅಣ್ಣ ಇಲ್ಲಿ ಬಿರಿಯಾನಿ ಚೆನ್ನಾಗಿ ತಿಂತಿದ್ದ, ಅಲ್ಲಿ ಶೋ ಇಲ್ಲಿ ಶೋ, ಅಲ್ಲಿದು ಇಲ್ಲದು, ನಾ ಗದಗಲ್ಲಿದ್ದೀನಿ, ಬಳ್ಳಾರಿಲಿದ್ದೀನಿ, ಇನ್ನೆಲ್ಲೋ ಇದ್ದೀನಿ ಅಂತ. ಇವತ್ತಿನ ರಾತ್ರಿ ಮುದ್ದೆನೆ ಗತಿ ಬಿಡು. ಬಿರಿಯಾನಿ ಎಲ್ಲ ಊಟ, ಮುದ್ದೆ ಜೈಲಲ್ಲಿ. ಸೊಳ್ಳೆ ಕಾಟ, ಬಾ ಸೆಲ್ಲಲ್ಲಿ ಸೊಳ್ಳೆಗಳ ಕಾಟ, ಮುದ್ದೆ. ಇಲ್ಲಿ ಕಂಡ್ಕಂಡವರಿಗೆ ಮಾತಾಡ್ಕೊಂಡು ಅಹಂಕಾರದಿಂದ ಮಾತಾಡ್ಸಿರಲ್ಲ, ಅಲ್ಲಿ ಯಾರು ಮಾತಾಡ್ಸೋರಿಲ್ಲ. ಇಲ್ಲಿ ತಿರುಪೆ ಶೋಕಿ ಮಾಡ್ಕೊಂಡು ಮೆರ್ಕೊಂಡು ಹೋಗ್ಬೋದು, ಅಲ್ಲಿ ಯಾವ ಶೋಕಿನೂ ಮಾಡೋಕ್ಕಾಗಲ್ಲ. ಎರಡು ಬಿಟ್ಟು ಕೂರಿಸ್ತಾರೆ ಶೋಕಿ ಮಾಡಿದ್ರೆ. ಆ ಕಾಕಿ ಅಂದ್ರೆ ಏನು ಅಂತ ಅನ್ಕೊಂಡಿದ್ದಾನೆ, ನಾಲ್ಕು ಬಿಟ್ಟು ಕೂರಿಸ್ತಾರೆ ಈ ಥರ ಶೋಕಿಗಳು ಮಾಡ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಿದ್ರೆ. ನೋಡಿ, ಇದು ಮೆಡಿಕಲ್ ಟೆಸ್ಟಿಗೆ ಕರ್ಕೊಂಡು ಹೋಗ್ತಾರೆ. ಮೆಡಿಕಲ್ ಟೆಸ್ಟ್ ಆದ ನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಇದೇ ಬೀದಿ ಬೀದಿಲಿ ಈ ಥರ ಹೇಳ್ಕೊಂಡು ನಾನು ಅಲ್ಲಿ, ನಾನು ಇಲ್ಲಿ, ನಾನು ಅದು, ನಾನು ಇದು ಅಂದ್ಕೊಂಡ್ರೆ ಹಿಂಗೆ ಆಗೋದು. ಹೋಗ್ಲಿ ಅಲ್ಲರಿ, ಮೀಡಿಯಾಕ್ಕಂತೂ ಗೌರವ ಕೊಡಲ್ಲ, ಜನರಿಗಂತೂ ಗೌರವ ಕೊಡಲ್ಲ, ಪೊಲೀಸ್ರಿಗಂತೂ ಗೌರವ ಕೊಡಲ್ಲ, ಕೋರ್ಟಿಗೆ ಗೌರವ ಕೊಡೋಕ್ಕಾಗಲ್ಲನ್ರಿ. ಯಾರಿಗೆ ಗೌರವ ಕೊಡದೆ ಇರ್ತಾರೆ? ಕೋರ್ಟ್ ಅಂದ್ರೆ ಕೈ ಮುಗಿತಾರೆ. ಈ ತಿರುಪೆ ಶೋಕಿ ನನ್ನ ಮಗ ಕೋರ್ಟ್ ಅಂದ್ರೆ ಏನ್ ಅನ್ಕೊಂಡ ಏನೋ, ಅಯ್ಯೋ ಥೂ. ನೋಡಿ, ಈಗ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋ ವಿಜುವಲ್ಸ್ ತೋರಿಸ್ತಾ ಇದೀವಿ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರ ಅವನನ್ನ. 4 ಬಿಟ್ಟು ಕಳಿಸ್ಬೇಕಿತ್ತು, ಸರಿ ಆಗ್ತಿತ್ತು. ನೋಡಿ, ಓ ಏನು ಮುಗ್ಧ ಬಾಲಕನ ತರ ಈ ಸ್ಕೂಲ್ ಯೂನಿಫಾರ್ಮ್ ಅಲ್ಲೆಲ್ಲ ಹಾಕ್ತಾರಲ್ಲ, ಹಂಗ ಹೋಗ್ತೇವ್ರೆ ಪೋಸ್ ಕೊಟ್ಕೊಂಡು. ಕೋರ್ಟಿಗೆ ಹೋಗೋದು ನೋಡಿ, ಅಬಾ ಬಾಬಾ. ನೋಡಿ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಮೆಡಿಕಲ್ ಟೆಸ್ಟ್ ಫಸ್ಟ್ ಬಸವೇಶ್ವರ ನಗರ ಪೊಲೀಸರು ಅವರನ್ನ ಕರೆಸ್ತಾರೆ. 4 ಬಾರ್ಸ್ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ನಂತರ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ KC general hospital ಅಲ್ಲ, ಹೌದು, ಮೆಡಿಕಲ್ ಟೆಸ್ಟಿಗೆ ಕರ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ನೋಡಿ, ಪ್ರೊಡ್ಯೂಸ್ ಮಾಡೋಕ್ಕೆ ಕೋರ್ಟಿಗೆ ಕರ್ಕೊಂಡು ಹೋಗ್ತಾರೆ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ ಮೇಲೆ ಅಣ್ಣಂಗೆ ಗೊತ್ತಾಗುತ್ತಲ್ಲ, ಇಲ್ಲಿ ದಿಮಾಕ್ ಏನ್ ಗೊತ್ತಾ, ಎಲ್ಲಿವರೆಗೆ ಇವನ ದಿಮಾಕ್ ಇತ್ತು ಅಂದ್ರೆ ಪೊಲೀಸ್ ಸ್ಟೇಷನ್ ಎಂಟ್ರಿ ಕೊಡೋವರೆಗೂ ದಿಮಾಕ್ ಇತ್ತು. ಮೋಸ್ಟ್ಲಿ ಯಾವ್ದೋ ಸಿನಿಮಾ ಶೂಟಿಂಗಿಗೆ ಬಂದೆ ಅಂತ ಅನ್ಕೊಂಡಿದ್ದ ಅನ್ಸುತ್ತೆ. ಏನು ಶರ್ಟ್ ಬಟನ್ ಬಿಚ್ಕೊಂಡು ದಿಮಾಕಲ್ಲಿ ಬಂದ, 2 ಬಾರ್ಸದ ಮೇಲೆ ಅಣ್ಣ ಫುಲ್ ನೆಟ್ಟಗಾದ. ನೋಡಿ, ಈಗ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ಮೇಲೆ ಈ ಮಂತ್ 29 ಅಲ್ವಾ, 29 ಏಪ್ರಿಲ್ 29ರವರೆಗೆ ಇವನಿಗೆ 14 ದಿನಗಳ ಕಾಲ ಜೈಲೇ ಗತಿ. ಏನ್ ಮಾಡ್ತೀರಾ ಮಾಡ್ಕೊಳ್ಳಿ, ಏನ್ ಕಿತ್ಕೊಂತೀರಾ ಕಿತ್ಕೊಳ್ಳಿ ಅಂತ ಹೇಳ್ತಿದ್ನಲ್ಲ, ಇವತ್ತು ಪೊಲೀಸು ಪವರ್ ಏನು ಅಂತ ತೋರಿಸಿದ್ದಾರೆ. ರಿಯಲಿ ನಮ್ ಕರ್ನಾಟಕ ಪೊಲೀಸ್ಗೆ ನಾವು ಹ್ಯಾಂಡ್ಸ್ ಆಫ್ ಹೇಳಲೇಬೇಕು, because ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲ ಇವ್ರು ಈ ತರ ಕೆಲಸ ಮಾಡಿ ರಜತಿಗೆ ಬುದ್ಧಿ ಕಲ್ಸಿಲ್ಲ ಅಂದಿದ್ರೆ ಇದೇ ತರ ರಜತ್ನಂತವ್ರು ಅದೆಷ್ಟು ಜನ ಹುಟ್ಕೊಂತಿದ್ರೋ ಗೊತ್ತಿಲ್ಲ. ಆದ್ರೆ ಇವನಿಗಂತೂ ಅಬ್ಬಬ್ಬಬ್ಬ ದುರಂಕಾರ ನೆತ್ತಿಗೇರಿತ್ತು. ಇವನಿಗೆ ಕಂಡು ಕಂಡಲ್ಲಿ ದರ್ಪ ತೋರಿಸ್ತಿದ್ದ, ಸೀದಾ ಜೈಲಿಗೆ ಹಾಕ್ಬೇಕಿತ್ತು. ಇನ್ನೊಂದು 4-5 ತಿಂಗಳು ಬಿಡಬಾರ್ದು, ಹಂಗ್ ಮಾಡ್ಬೇಕು ಇವನು. ಯಾಕಂದ್ರೆ ಅಷ್ಟು ಎಡವಟ್ಟು ಮಾಡ್ಕೊಂಡಿದ್ದಾನೆ. ಆ ಕೋರ್ಟ್ ಡೇಟಿಗೆ ಹಾಜರಾಗಿರ್ಲಿಲ್ಲ, ಕಂಡು ಕಂಡವ್ರಿಗೆ ಬೆದರಿಕೆಯನ್ನ ಹಾಕ್ತಾ ಇದ್ದ, ಸಾಕ್ಷಿ ನಾಶ ಮಾಡಿ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಇವರಿಗೆಲ್ಲ ಕೋರ್ಟ್ ಬಗ್ಗೆ ಗೊತ್ತಿಲ್ವಾ? ಬೇಲ್ ಅಂದ್ರೆ ಏನ್ ಅನ್ಕೊಂಡಿದ್ದಾನೆ ಇವನು? ಅದಕ್ಕೆ ಆದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗೊತ್ತಿಲ್ಲ. ಏನೋ ಒಟ್ಟು ಮಾತಾಡಬೇಕು, ಬಾಯಿಗೆ ಬಂದಂಗೆ ಮಾತಾಡಬೇಕು, ನಾನೊಂದಷ್ಟು ಶೋಕಿ ಮಾಡಬೇಕು, ನಾನು ದೊಡ್ಡ ಸೆಲೆಬ್ರಿಟಿ ಅಂತ ಮಾತಾಡೋದ? ಥೂ, ಇವ್ರನ್ನೆಲ್ಲ ಕರೀತಿರಲ್ಲ ನೀವು ಶೋಗಳಿಗೆ ಗೆಸ್ಟ್ ಆಗಿ, ನಿಮ್ಮ ಶಾಪ್ ಓಪನ್ಗೆ ಗೆಸ್ಟ್ ಆಗಿ. ನಿಮ್ಮ ಬಿಸ್ನೆಸ್ ಕತೆ ಏನಾಗಬೇಕು? ಮುಣ್ಣ ಮುಚ್ಕೊಂಡು ಹೋಗುತ್ತೆ ನಿಮ್ಮ ಬಿಸ್ನೆಸ್ಗಳು, ಅದೋ ಗತಿ.